ಈ ದಿನದ ದೇವರ ವಾಕ್ಯ ಧರ್ಮೋಪದೇಶ ಕಾಂಡ ಮೂವತ್ತೊಂದು ಎಂಟನೇ ವಚನ. ಯೆಹೋವನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು. ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ. ಅಂಜಬೇಡ, ಧೈರ್ಯದಿಂದಿರು. ಪ್ರಿಯ ದೇವಜನರೇ, ಒಂದು ಒಳ್ಳೆಯ ಕೆಲಸಕ್ಕಾಗಿ ನೀವು ಕೈ ಹಾಕಬೇಕಾಗಿದೆಯೇ? ಆದರೆ ನಿಮಗೆ ಧೈರ್ಯ ಸಾಲದೆ ನೀವು ಮುಂದೆ ಸಾಗಲು ಭಯಪಡುತ್ತಿದ್ದೀರಾ? ಹಾಗಿದ್ದರೆ ಈ ಸಮಯದಲ್ಲಿ ನಿಮಗೆ ದೇವರು ಏನು ಹೇಳುತ್ತಿದ್ದಾರೆ ಗೊತ್ತಾ? ಭಯಪಡಬೇಡ, ನಾನು ನಿನ್ನ ಮುಂದೆ ಹೋಗುವೆನು, ನಾನೇ ನಿನ್ನ ಸಂಗಡ ಇದ್ದು ನಿನ್ನನ್ನು ಜಯಕ್ಕೆ ಗುರಿಪಡಿಸುವೆನು. ನೀನು ಭಯಪಡಬೇಡ, ಅಂಜಬೇಡ, ಧೈರ್ಯದಿಂದ ಇರು ಎಂಬುದಾಗಿ ದೇವರು ನಿನ್ನನ್ನು ಬಲಪಡಿಸುತ್ತಾ ಇದ್ದಾರೆ. ನೀವು ಯಾವುದೇ ಕೆಲಸವನ್ನು ಮಾಡುವುದಕ್ಕಿಂತ ಮುಂಚಿತವಾಗಿ ಸಾಧ್ಯವಾದರೆ ಉಪವಾಸವಿದ್ದು ದೇವರ ಚಿತ್ತವನ್ನು ಕೇಳಿಕೊಳ್ಳಿ. ದೇವರ ಸನ್ನಿಧಾನದಲ್ಲಿ ನಾನು ಇಂಥ ಕೆಲಸವನ್ನು ಮಾಡುತ್ತಿದ್ದೇನೆ, ದೇವರೇ ನನ್ನ ಜೊತೆಯಲ್ಲಿ ನೀನು ಬಾ, ನನ್ನ ಮುಂದೆ ನೀನು ಬರಬೇಕಪ್ಪ, ಪವಿತ್ರಾತ್ಮ ದೇವರೇ ನೀವು ನಮಗೆ ಯಾವ ರೀತಿ ನಾನು ಇದರಲ್ಲಿ ಜ್ಞಾನದಿಂದ ನಡೆಯಬೇಕು ಎಂಬುದಾಗಿ ದೇವರ ಆಲೋಚನೆಗಳನ್ನು ನೀವು ಕೇಳುವಾಗ ದೇವರು ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾರೆ. ಇಸಾಕನ ಜೀವಿತದಲ್ಲಿ ನೋಡುವಾಗ ಇಸಾಕನು ಕೈ ಹಾಕಿದ ಪ್ರತಿಯೊಂದು ಕೆಲಸಗಳನ್ನು ದೇವರ ಆಶೀರ್ವದಿಸಿದನು. ಆತನು ಎಲ್ಲಿ ಬಾವಿಗಳನ್ನು ತೋಡುತ್ತಿದ್ದನೋ ಅಲ್ಲಿ ನೀರು ಬರುತ್ತಿತ್ತು. ದೇವರು ಇಸಾಕನಿಗೆ ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಆಶೀರ್ವದಿಸಿದರು. ಏಕೆಂದರೆ ಆತನು ದೇವರ ಮಾರ್ಗದಲ್ಲಿ ನಡೆಯುವ ಆತನಾಗಿದ್ದನು. ಆತನು ದೇವರಲ್ಲಿ ಪ್ರಾರ್ಥಿಸಿ ಕೈ ಹಾಕುವಂಥ ವ್ಯಕ್ತಿಯಾಗಿದ್ದನು. ಆತನು ದಿನಾಲು ದೇವರಿಗೆ ಒಂದು ದಿನ ತಪ್ಪದೆ ಆತನು ಪ್ರಾರ್ಥನೆ ಮಾಡುವಂಥ ವ್ಯಕ್ತಿಯಾಗಿದ್ದನು. ಅದೇ ರೀತಿಯಲ್ಲಿ ನೀವು ದೇವರ ಆಲೋಚನೆಗಳನ್ನು ಕೇಳಬೇಕು, ದೇವರಲ್ಲಿ ಪ್ರಾರ್ಥಿಸಬೇಕು. ದೇವರಲ್ಲಿ ನೀವು ವಿಜ್ಞಾಪಿಸುವಾಗ ಆತನು ಸರಿಯಾದ ಮಾರ್ಗದಲ್ಲಿ ನಿಮ್ಮನ್ನು ನಡೆಸುತ್ತಾರೆ. ನಿಮಗೆ ಎರಡು ವಿಷಯಗಳು, ನಾನು ಈ ಕೆಲಸ ಮಾಡಬೇಕೋ ಬೇಡವೋ ಎಂಬುದಾಗಿ ಸಂಕಟದಲ್ಲಿ ಇರುವಾಗ ಅಂಥ ಸಮಯದಲ್ಲಿ ನನಗೆ ಯಾರಪ್ಪ ಸರಿಯಾದ ಮಾರ್ಗವನ್ನು ತೋರಿಸುತ್ತಾರೆ, ಯಾರು ನನ್ನನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾರೆ ಎಂಬುದಾಗಿ ಲೋಕದ ಜನರ ಆಲೋಚನೆಗಳಿಗೆ ಹೋಗುವುದಕ್ಕಿಂತ ದೇವರ ಆಲೋಚನೆಗಳನ್ನು ಕೇಳಿ ದೇವರು ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾನೆ. ಇಲ್ಲಿ ಈ ವಾಕ್ಯದಲ್ಲಿ ನೋಡುವಾಗ ಮೋಶೆ ಯೆಹೋಶುವನಿಗೆ ಈ ಜನರನ್ನು ನಡೆಸಿಕೊಂಡು ವಾಗ್ದಾನ ಮಾಡಿರುವಂಥ ದೇಶಕ್ಕೆ ನೀನು ಕರೆದುಕೊಂಡು ಹೋಗಬೇಕು ಎಂಬುದಾಗಿ ಹೇಳುತ್ತಿದ್ದಾರೆ. ಆದರೆ ಯೆಹೋಶುವನು ಆ ಭಯದಿಂದ ಕೂಡಿದವನಾಗಿದ್ದನು. ಆದ್ದರಿಂದ ಮೋಶೆ ಆತನನ್ನು ಬಲಪಡಿಸುತ್ತಾ ಇದ್ದಾನೆ. ನಿಮ್ಮ ನಾಯಕರುಗಳು ನಿಮ್ಮನ್ನು ಬಲಪಡಿಸುತ್ತಾರೆ. ನೀನು ಪ್ರಾರ್ಥಿಸುವಾಗ ದೇವರು ಅವರಿಗೆ ಆಲೋಚನೆ ಕೊಟ್ಟು ನಿಮ್ಮ ನಾಯಕರು ನಿಮ್ಮನ್ನು ಬಲಪಡಿಸುವ ಹಾಗೆ ದೇವರು ನಿಮಗೆ ಸಹಾಯ ಮಾಡುತ್ತಾರೆ.
ಆದ್ದರಿಂದ ಪ್ರಿಯರೇ, ನೀವು ದೇವರಲ್ಲಿ ಪ್ರಾರ್ಥಿಸಿ ಕೈ ಹಾಕಿ ಮುಂದೆ ಸಾಗಿ. ನಿಮ್ಮ ಕೆಲಸ ಕಾರ್ಯಗಳನ್ನು ಆತನು ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಅಭಿವೃದ್ಧಿಗೊಳಿಸುವಂಥ ದೇವರಾಗಿದ್ದಾರೆ. ಹಾಗಿದ್ದರೆ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ. ವಾಗ್ದಾನ ಮಾಡಿದಾತನು ನಂಬಿಗಸ್ತನಾದ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ, ಯಾರ್ಯಾರು ಕರ್ತನೆ ಒಂದು ನೂತನ ಕೆಲಸಕ್ಕಾಗಿ ಅಪ್ಪ ಕೈ ಹಾಕಬೇಕೆಂಬುದಾಗಿರುವಾಗ ಅಂತ ನಿನ್ನ ಮಕ್ಕಳು ಪಡುತ್ತಾ ಇರುವಂಥ ಸಂಕಟ ಬಾಧೆಯನ್ನು ನೀನು ನೋಡಪ್ಪ. ಅವರ ಮಾರ್ಗದರ್ಶಕನು ನೀನಾಗಿದ್ದುಕೊಂಡು ಅವರನ್ನು ಮುಂದೆ ನಡೆಸೇಸಪ್ಪ. ಅಪ್ಪ ಕರ್ತನೆ, ನಾನು ನಿಮ್ಮ ಮುಂದುಗಡೆ ಹೋಗುತ್ತೇನೆ, ಭಯಪಡಬೇಡಿ, ಅಂಜಬೇಡಿ, ಕಳವಳಗೊಳ್ಳಬೇಡಿ, ನಾನೇ ನಿನ್ನ ಸಂಗಡ ಇರುತ್ತೇನೆ ಎಂಬುದಾಗಿ ಅಪ್ಪ ಅವರಿಗೆ ನೀವು ಬಲಪಡಿಸಿ ಅವರ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸಪ್ಪ. ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟಪ್ಪ ಕರ್ತನೆ ಅವರು ಫಲ ಕಾಣೋ ಹಾಗೆ ನೀನು ಕೃಪೆ ಮಾಡು ಸ್ವಾಮಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.